ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಮಾರ್ ಹೆಗ್ಡೆ ಆರ್ಟ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನನ್ನ ಒಂದು ಓಲ್ಡ್ ವಿಡಿಯೋಗೆ ಒಂದು ಕಮೆಂಟ್ ಬಂದಿತ್ತು. ಸೊ ಆ ಒಂದು ಕಮೆಂಟ್ನ ಅಂತೆ ಒಂದು ವಿಡಿಯೋನ ಮಾಡ್ತೇನೆ. ಸೊ ಈ ಆರ್ಟ್ಗೆ ಯೂಸ್ ಮಾಡೋ ಪೆನ್ ಆ್ಯಂಡ್ ಕಲರ್ ಬಗ್ಗೆ ತಿಳಿಸಿ ಅಂತ ಹೇಳಿದ್ದಾರೆ. ಸೊ ನಾನು ಕಲರ್ ಬಗ್ಗೆ ಈಗ ಸದ್ಯ ತಿಳಿಸಲ್ಲ, ಬೇರೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಬಟ್ ಈಗ ನಾನು ಯಾವ್ಯಾವೆಲ್ಲ ಮಟೀರಿಯಲ್ಸ್ ಬಳಸ್ತೇನೆ ಅನ್ನುವಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಇದೊಂದು ಹೊಸ ಸೀರೀಸ್ ಆಗಿರುತ್ತೆ ಸ್ನೇಹಿತರೆ. ಇದು ಆ ಒಂದು ಸೀರೀಸ್ನ ಮೊದಲ ವಿಡಿಯೋ, ಮಂಡಲ ಆರ್ಟ್ ಸೀರೀಸ್ನ ಮೊದಲ ವಿಡಿಯೋ ಇದು. ಸೊ ಮಂಡಲ ಆರ್ಟ್ ಮಾಡಲು ನಿಮಗೆ ಯಾವುದಾದ್ರೂ ಒಂದು ಶೀಟ್ ತೊಗೊಳ್ಳಿ ಅಥವಾ ಡ್ರಾಯಿಂಗ್ ಬುಕ್ಕನ್ನೇ ತೊಗೊಳ್ಳಿ. ಸೊ ನಾನಿವತ್ತು ತೊಗೊಂಡಿರೋದು 120 GSM ಪೇಪರ್ದು ಒಂದು ಬುಕ್ಕು. ಸೊ ಇದನ್ನ ನೀವು ಕೂಡ ಬೈ ಮಾಡ್ಬೋದು. ಸೊ ಇದೊಂದು, ಇನ್ನೊಂದು ಪೆನ್ಸಿಲ್ಲು ನಾರ್ಮಲಾಗಿ, ಹಾಗೆಯೇ ಈ ಒಂದು ಕೈವಾರವನ್ನು ತೊಗೊಂಡಿದ್ದೇನೆ. ಸೊ ಕಂಪಾಸ್ ಬೇಸಿಕಲಿ ಪೆನ್ ಕೂಡ ಬಳಸ್ತೇನೆ ನಾನು, ಯೂಸ್ ಮಾಡ್ತೇನೆ ರೌಂಡ್ ಹಾಕಲಿಕ್ಕೆ, ಕರೆಕ್ಟಾಗಿ ಪ್ರಿಸೈಸ್ ಆಗಿ ಬರುತ್ತೆ. ಹಾಗೆಯೇ ಜೆಲ್ಲಿ ರೋಲ್ ಪೆನ್ನು ಹೈಲೈಟ್ ಮಾಡೋಕ್ಕೆ ಇದು. ಹಾಗೆಯೇ ಮೇನ್ ಥಿಂಗು ಪಿಗ್ಮೆಂಟ್ ಲೈನರ್ಸು ನೋಡ್ಬೋದು. ಸೊ ಇದು ನಾನು ಬ್ರೂಸ್ಟ್ರೋ ಕಂಪ್ನಿಯವ್ರದ್ದು ಕೂಡ ಈ ಒಂದು ಚಾನಲಲ್ಲಿ ಆಲ್ರೆಡಿ ರಿವ್ಯೂ ಮಾಡಿದ್ದೇನೆ. ಆ ಒಂದು ವಿಡಿಯೋದ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಸೊ ವಾಟರ್ ಟೆಸ್ಟಿಂಗ್ ಕೂಡ ಮಾಡಿದ್ದೇನೆ ಆ ಒಂದು ವಿಡಿಯೋದಲ್ಲಿ. ಸೊ ಆ ವಿಡಿಯೋನು ಕೂಡ ನೀವು ನೋಡಿ ಇದನ್ನು ಕೂಡ ಬೈ ಮಾಡ್ಬೋದು. ಯಾವುದೇ ಒಂದು ಪ್ರಮೋಷನ್ ಆಗಿರೋದಿಲ್ಲ ಇದು, ಜಸ್ಟ್ ನಾನು ಬಳಸಿದ್ದೇನೆ, ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಸೊ ನಾನೀಗ ಪಿಗ್ಮೆಂಟ್ ಲೈನರ್ ಯೂಸ್ ಮಾಡ್ತಾ ಇದ್ದೇನೆ. ಸೊ ಇದರಲ್ಲಿ ತುಂಬ ಕಡಿಮೆ ನಂಬರ್ ಆಫ್ ಪೆನ್ಸು ಬರುತ್ತೆ, ಬಟ್ ನಾನು 7ರಿಂದ 9 ಸೆಟ್ಟದು ತೊಗೊಂಡಿದ್ದೇನೆ. ಇದರಲ್ಲಿ ಒಂದು ವಿಶೇಷ ಅಂತಂದರೆ ಒಂದು ಬ್ರಷ್ ಪೆನ್ ಅಂತ ಬರುತ್ತೆ. ಸೊ ಅದು ನಿಮಗೆ ತುಂಬಾ ಈಸಿ ಆಗುತ್ತೆ. ನೀವೇನಾದರೂ ಫಿಲ್ ಮಾಡ್ತಾ ಇದ್ದೀರಾ ಅಂತಂದರೆ, ಫಿಲ್ಲಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ತುಂಬ ಈಸಿ ಆಗುತ್ತೆ. ನೋಡೋಣ ನೋಡಿ, ಬ್ರಷ್ ಪೆನ್ ಇದು. ಸೊ ಇದೊಂದು ಮೇನ್ ಹೈಲೈಟು. ಯಾವಾಗಲೂ ತೊಗೊಳ್ಳುವಾಗ ಈ ಬ್ರಷ್ ಪೆನ್ನನ್ನು ಕೂಡ ನೀವು ತೊಗೊಳ್ಳಿ. ಸೊ ನಿಮಗೆ ಈಸಿಯಾಗಿ ಫಿಲ್ ಮಾಡ್ಬೋದು, ಅಂದರೆ ಟೈಮ್ ಕಡಿಮೆ ಸಾಕಾಗುತ್ತೆ ನೀವು ಡ್ರಾಯಿಂಗ್ ಮಾಡುವಾಗ. ಈಗ ನೋಡೋದಾದರೆ ಇಷ್ಟೇ. ಇದೊಂದು ಬಿಟ್ಟರೆ ಇನ್ನೊಂದು ನಟರಾಜ ಅವರ ಸ್ಕೇಲು. ಸೊ ಇವಿಷ್ಟು ನಾನು ಬಳಸುವಂಥದ್ದು. ನಿಮಗೆ ಕೋನಮಾಪಕ ಬೇಕಿದ್ದರೂ ನೀವು ಯೂಸ್ ಮಾಡ್ಬೋದು. ತುಂಬ ದೊಡ್ಡ ಡ್ರಾಯಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಕೋನಮಾಪಕ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ನಿಮ್ಮ ಹತ್ರ ಡಾರ್ಕ್ ಪೆನ್ ಇತ್ತು ಅಂತಂದರೆ ಅದು ಕೂಡ ನೀವು ಸ್ಟಾರ್ಟಿಂಗಲ್ಲಿ ಶುರು ಮಾಡ್ಬೋದು. ಇದೇ ಮಟೀರಿಯಲ್ಸ್ ಬೇಕು, ಅದೇ ಮಟೀರಿಯಲ್ಸ್ ಬೇಕು, ಏನು ಯಾವುದೇ ಒಂದು ರಿಸ್ಟ್ರಿಕ್ಷನ್ಸು ಮತ್ತು ನಿಯಮ ಕೂಡ ಇಲ್ಲ. ಸೊ ನೀವು ಬೇಸಿಕ್ಕಾಗಿ ಸ್ಟಾರ್ಟ್ ಮಾಡ್ಬೋದು. ಕಂಪಾಸ್ ಹಾಗೆಯೇ ಒಂದು ಪೆನ್ನು ಅಥವಾ ಪೆನ್ಸಿಲ್ಲು ಇದ್ದರೆ ಸಾಕು, ಹಾಗೆಯೇ ಒಂದು ಪೇಪರ್. ಇದಿಷ್ಟು ಮಂಡಲ ಆರ್ಟ್ ಡ್ರಾಯಿಂಗ್ಗೆ ನಾನು ಬಳಸ್ತಾ ಇರುವಂಥದ್ದು. ಸೊ ಕಲರ್ಗಳನ್ನು ನಾನು colour Mandala art series start ಮಾಡುವಾಗ ಕಲರ್ ಯಾವುದನ್ನು ಯೂಸ್ ಮಾಡ್ತೇನೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ.
ನೀವಿನ್ನೂ ನಮ್ಮ ಮಂಡಲ ಕ್ರಿಯೇಟರ್ಸ್ ಕ್ಲಬ್ಬನ್ನು ಜಾಯ್ನ್ ಆಗಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ. ಆ ಒಂದು ಲಿಂಕ್ನ ಮುಖಾಂತರ ಜಾಯ್ನ್ ಆಗಿ ಸೊ ಫ್ರೀಯಾಗಿ ಮಂಡಲ ಆರ್ಟನ್ನು ಕಲೀರಿ ಮತ್ತು ಕಲಿಸಿರಿ. ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಜೈ ಹಿಂದ್, ವಂದೇ ಮಾತರಂ.